ಕಾರ್ಯದರ್ಶಿಗಳಾದಂತಹ ತಿಮ್ಮಪ್ಪ ಶೆಟ್ರೆ, ಶ್ರೀಧರ್ ಶೆಟ್ರೆ, ನಮ್ಮ ಹಿರಿಯರು ಬೆಂಗಳೂರಿನ ಚಾರ್ಟರ್ಡ್ ಅಕೌಂಟ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೂಡ ಗೌರವಿಸುತ್ತಾ, ನಿರುಪಮಾ ಪ್ರಸಾದ್ ಶೆಟ್ಟರು ನಮ್ಮ ಉಡುಪಿಯ ಮಹಿಳಾ ಘಟಕದ ಗೌರವ ಅಧ್ಯಕ್ಷರು ಹೌದು, ಹಾಗೂ ನಮ್ಮ ಕೇಂದ್ರೀಯ ಸಮಿತಿಯ ಜೊತೆ ಕಾರ್ಯದರ್ಶಿಯಾದಂತಹ ಉದಯಣ್ಣ, ಭಾಗವತರಾದಂತಹ ನನ್ನ ಬಹಳ ಪ್ರೀತಿಪಾತ್ರರಾದಂತಹ ಸದಾಶಿವ ಅವರೇ, ಸೇರಿರುವ ಎಲ್ಲ ಕಲಾಭಿಮಾನಿಗಳೇ ಹಾಗೂ ಶೇಡಿಕೋಟೆ ವಿಠಲ್ ಶೆಟ್ಟರ ಅಭಿಮಾನಿ ಬಂಧುಗಳೇ, ಎಲ್ಲ ವಿಠಲ್ ಶೆಟ್ಟರ ಕುಟುಂಬಸ್ಥರೇ, ಮುಜುಗರ ಆಗುತ್ತೆ ಸ್ವಲ್ಪ. ಯಾಕೆಂತ ಹೇಳಿದ್ರೆ ಈ ಸನ್ಮಾನವನ್ನು ಸ್ವೀಕರಿಸುವುದು ಮುಜುಗರ, ನಿಮ್ಮ ಪ್ರೀತಿಗೆ ಶಿರಬಾಗ್ತವೆ. ಆದ್ರೆ ತಿಮ್ಮಪ್ಪ ಶೆಟ್ಟರು ಬಹಳ ಸೊಗಸಾಗಿ ಹೇಳಿದರು. ಅವರ ಕನ್ನಡ ವಾಕ್ಯ ರಚನೆ ಮತ್ತೆ ಅವರ ವಾಕ್ಚಾತುರ್ಯಕ್ಕೆ ನಾವು ತಲೆದೂಗಲೇಬೇಕು. ಆದ್ರೆ ಅದು ನನಗ ಅಂತ ಕ್ವಶನ್ ಮಾರ್ಕ್ ಏನೋ ಗೊತ್ತಿಲ್ಲ. ನಿಮ್ಮ ಪ್ರೀತಿಗೆ ನನ್ನ ಶರಣು. ನೀವೆಲ್ಲರೂ ನಮ್ಮ ಮೇಲೆ ಪ್ರೀತಿ ಇಟ್ಟು ಇಷ್ಟರವರೆಗೆ ಬೆಳೆಸಿದ್ದೀರಿ. ನಾನು ಏನು ಅಂತ ಹೇಳಿದ್ರೆ ಇದರಲ್ಲಿ ನಿಮಿತ್ತ ಮಾತ್ರ, ಪಟ್ಲ ಏನದು ಒಂದು ನಿಮಿತ್ತ ಮಾತ್ರ. ನಾನು ಏನೇ ಮಾಡಿದ್ರು ನಾನೊಬ್ಬ yakshagana ಕಲಾವಿದನಾಗಿದ್ದೇನೆ ಅಷ್ಟೇ. ಸಾವಿರಾರು ಕಲಾವಿದರನ್ನು ನಾವು ನಿಮ್ಮ ಜೀವಿತಾವಧಿಯಲ್ಲಿ ನೀವು ಕಂಡಿದ್ದೀರಿ. ಈಗಾಗಲೇ ತುಂಬಾ ಹೆಸರುಗಳನ್ನು ತಾವು ಹೇಳಿದ್ರಿ, ಕಾಳಿಂಗನವರಿಂದ ಹಿಡಿದು ಅವರಿಗಿಂತ ಹಿರಿಯವರಿಂದ ಹಿಡಿದು ಈಗಿನ ಜನರೇಷನ್ ಅವರಿಗೆ ನಾವು ಹೇಳ್ತೇವೆ. ಆದರೆ ಅವರೆಲ್ಲರಿಗಿಂತ ಒಂದು ದೊಡ್ಡ ಸೌಭಾಗ್ಯ ನನಗೆ ಏನ್ ಸಿಕ್ಕಿದೆ ಅಂತ ಹೇಳಿದ್ರೆ, ನಾನು ಭಾಗವತಿಗೆಯಲ್ಲಿ ನಿಮ್ಗೆ ಏನು ಕೊಟ್ಟಿದ್ದೇನೋ ಅಥವಾ ನಾನೇನು ಪಡ್ಕೊಂಡಿದ್ದೇನೆ ಅದು ಮುಖ್ಯ ಅಲ್ಲ. ಆದರೆ ನನಗೊಂದು ಸಾರ್ಥಕತೆ, ನನಗೊಂದು ಹೆಮ್ಮೆ ಏನು ಅಂತ ಕೇಳಿದ್ರೆ, ಇಡೀ ವಿಶ್ವದಾದ್ಯಂತ ಅವರ ಎಲ್ರಿಗಿಂತಲೂ ಹೆಚ್ಚಿನ ಪ್ರೀತಿಯನ್ನು ನಾನು ಗಳಿಸಿದ್ದೇನೆ ಅಂತ. ಅದು ನನ್ನ ಹಿರಿಯವರು ಮಾಡಿದ ಪುಣ್ಯವು, ನನಗೆ ತಾಯಿ ಕಟೀಲೇಶ್ವರಿ ನೀಡಿದ ಅನುಗ್ರಹವು, ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹವು ನನಗೆ ಗೊತ್ತಿಲ್ಲ. ಅದೇ ಹೌದು ಅಂತ ನಾನು ಖಂಡಿತವಾಗಿ ಭಾವಿಸ್ತೇನೆ. ಆ ಅನುಗ್ರಹ, ಆ ಶಕ್ತಿ ಅಲ್ಲದೆ ಇದ್ರೆ ನಾನು ಝೀರೋ ಮಾತ್ರ. ಸಾಧನೆ yakshagana ರಂಗದಲ್ಲಿ ಅಥವಾ ಇನ್ನಿತರ ರಂಗದಲ್ಲಿ ತುಂಬಾ ಜನ ಎಷ್ಟೆಷ್ಟೋ ಸಾಧನೆ ಮಾಡಿದವರಿದ್ದಾರೆ. ನಾವೆಲ್ಲ ಏನೂ ಅಲ್ಲ. yakshagana ರಂಗದಲ್ಲಿ ನಾವು ಏನು ಸಾಧನೆ ಮಾಡಿದ್ದೇವೆ ಅಂತ ಕೇಳಿದ್ರೆ ಅಲ್ಪ ಸ್ವಲ್ಪ ಅದನ್ನಿದನ್ನು ಕಲ್ತಿರ್ಬಹುದು. ಆದ್ರೆ ನಮ್ಗಿಂತ ಎಷ್ಟೆಷ್ಟೋ ಸಾಧನೆ ಮಾಡಿದ ಮಹಾನ್ ಪುರುಷರುಗಳಿದ್ದಾರೆ. ಫಾರ್ ಎಕ್ಸಾಂಪಲ್, ಕಂದಾವರ ರಘುರಾಮ ಶೆಟ್ಟರಿಂದ ಹಿಡಿದು ಅನೇಕರು ಅನೇಕರು, ಶ್ರೀಮಂತರು ನಾರಾಯಣ ಶೆಟ್ಟರು, ಬಲಿಪ ನಾರಾಯಣ ಭಾಗವತರು, ಇಂಥ ಸಾಧಕರ ಮುಂದೆ ನಾವೆಲ್ಲ ಏನು ಹೇಳಿ? ಆದ ಕಾರಣ ಆ ಸಾಧನೆಯ ಫಲ ಅಲ್ಲ, ಏನೋ ಒಂದು ಶಕ್ತಿ ನಮ್ಮನ್ನು ಹುರಿದುಂಬಿಸ್ತಾ ಇದೆ. ನಮ್ಗೆ ಎಷ್ಟು ದೊಡ್ಡ ಹೊಡೆತ ಬಿದ್ರು, ಎಷ್ಟು ದೊಡ್ಡ ಕಲ್ಲು ಬಿದ್ರು ನಮ್ಗೆ ಆ ಶಕ್ತಿ ನಮ್ಮನ್ನು ಕಾಪಾಡ್ತಾ ಇದೆ. ಕಲ್ಲಂತಂದ್ರೆ ಕಲ್ಲನ್ನು ಹೇಳಿದ್ದಲ್ಲ, ಆಗ ತಿಮ್ಮಪ್ಪ ಶೆಟ್ಟಿ ಹೇಳಿದ ಮಾತನ್ನು ಉಲ್ಲೇಖ ಮಾಡಿ ನಾನು ಹೇಳಿದ್ದು. ನಾವು ಏನು ಮಾಡಿದೆವು ಅಂತ ಕೇಳಿದ್ರೆ, ನಾವು ಈ ಸಂಘಟನೆ ಮಾಡಿ ಕಲಾವಿದರ ಜೊತೆ ನಿಲ್ಲುವುದೇ ನಾವು ಇನ್ನೊಬ್ಬರ ಒಂದು ಕ್ರೂರ ದೃಷ್ಟಿಗೆ ಗುರಿಯಾಗಬೇಕಾಗುತ್ತೆ.
ನಾವು ಅನ್ಯಾಯ ಮಾಡಿ ಅಲ್ಲ, ಅಥವಾ ನಾವು ಏನಾದರೂ ತಪ್ಪು ಮಾಡಿ ಅಲ್ಲ. ಒಂದು ಸತೀಶ ಮಾಡಿದ ತಪ್ಪು ಏನು ಅಂತ ಕೇಳಿದ್ರೆ ಅವರಲ್ಲಿ ಹೇಳಲಿಕ್ಕೆ ಉತ್ತರ ಇರುವುದಿಲ್ಲ. ಆದ್ರೆ 10 ಜನರಿಗೆ ಹೆಲ್ಪ್ ಮಾಡೋದಿಲ್ಲ, ಇನ್ನು ಕಲಾವಿದರನ್ನು ಹಾಳು ಮಾಡ್ತೀವಿ. ನಾವು 10 ಜನರಿಗೆ ಮನೆ ಕಟ್ಟಿಕೊಟ್ರೆ ಆ ಕಲಾವಿದರನ್ನು ನಾನು ಹಾಳು ಮಾಡ್ತೇನೆ ಅಂತ ಹೇಳಿದ್ರೆ ನನ್ನ ಆತ್ಮಶಕ್ತಿ ಅದಕ್ಕೆ ಅಥವಾ ಆತ್ಮಸಾಕ್ಷಿ ಅದನ್ನು ಒಪ್ಪಲಿಕ್ಕೆ ಸಾಧ್ಯವ? ಒಂದು 40 ವರ್ಷ 50 ವರ್ಷ yakshagana ರಂಗದಲ್ಲಿ ತಿರುಗಾಟ ಮಾಡಿದ ಒಬ್ಬ ಕಲಾವಿದ ಕಣ್ಣೀರಲ್ಲಿ ಕೈ ತೊಳೆಯುವಾಗ ಅವರಿಗೆ ಒಂದು 4 ಲಕ್ಷ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ನಾನು ಮನೆ, ನಮ್ಮ ಫೌಂಡೇಶನ್ ಇಂತಹ ನಿಮ್ಮೆಲ್ಲರನ್ನು ಸೇರಿಸಿ ಒಂದು ಮನೆ ಕಟ್ಟಿ ಕೊಟ್ರೆ ಅದು ನನ್ನ ತಪ್ಪ ಹೇಳಿ? ಆ ದೃಷ್ಟಿಗೆ, ಅದಕ್ಕೆ ಆ ಕ್ರೂರ ದೃಷ್ಟಿಗೆ ನಾನು ಬಲಿಯಾಗಬೇಕಾ? ಅದನ್ನು ಬಲಿಯಾಗಲಿಕ್ಕೆ ನಾನು ನಂಬಿದ ಆ ದೇವರುಗಳು ನನ್ನನ್ನು ಬಿಟ್ಟಿಲ್ಲ. ಅದಕ್ಕೆ ಸಾಕ್ಷಿ ಇವತ್ತು ಈ ರಂಗದಲ್ಲಿ ನಿಂತು ನಾನು ನಿಮ್ಮ ಮುಂದೆ ಮಾತಾಡ್ತಿರುವುದೇ ಇದಕ್ಕೆ ಸಾಕ್ಷಿ. ನಾನು ಯಾವುದೇ ಒಬ್ಬ ಕಲಾವಿದನಿಗಾಗ್ಲಿ ನನ್ನ ಕಲಾಭಿಮಾನಿಗಳಿಗಾಗ್ಲಿ ನಾನು ಬೇಸರ ಮಾಡಿಲ್ಲ ಬಂಧುಗಳೇ. ಒಂದು ಇಷ್ಟು ದೊಡ್ಡ ಸಂಸ್ಥೆ, ಸುಮಾರು 42, ಇಡೀ ವಿಶ್ವದಾದ್ಯಂತ 42 ಘಟಕಗಳಿವೆ. ಇದರ ಹಿಂದೆ ಇಷ್ಟು ಕೆಲಸಗಳಾಗುತ್ತೆ. ಬ್ರಹ್ಮಾವರ ಘಟಕದ ಈ ಬಂಧುಗಳು, ಈ ಬಡಗುತಿಟ್ಟಿನ ಈ ಕಲಾವಿದರುಗಳನ್ನು ಸಂಪರ್ಕ ಮಾಡಬೇಕಿದ್ರೆ, ಅವರ ಹಿಂದೆ ನೋಡ್ಬೇಕಿದ್ರೆ ಅವರಿಗೆ ಎಷ್ಟು ಸಮಯ ಬೇಕು, ಅವರು ಎಷ್ಟು ಅದರ ಹಿಂದೆ ಸಮಯ ತಗೊಳ್ತಾರೆ. ಕೆಲವು ಸಲ ಅವರದ್ದೇ ತಾಳ್ಮೆ ತಪ್ತದೆ. ಈ ಕೆಲವು ಕಲಾವಿದರುಗಳು ಮಾತಾಡುವುದನ್ನೆಲ್ಲ ನೋಡುವಾಗ ಅವರ ತಾಳ್ಮೆಯೇ ತಪ್ತದೆ. ಕೆಲವು ಅವರೇ ನನ್ನಲ್ಲಿ ಹೇಳ್ತಾರೆ, ಸತೀಶಣ್ಣ ಅವರು ಹೀಗೆ ಆಯ್ತು ಹೀಗೆ ಆಯ್ತು. ನಾನು ಹೇಳಿದೆ, ನೀವು ಸಮಾಧಾನ ಮಾಡಿ, ಏನು ಗಡಿಬಿಡಿ ಮಾಡಬೇಡಿ, ಕಲಾವಿದರದ್ದು ಇದ್ದದ್ದೇ, ನಾವೆಲ್ಲ ಸುಧಾರಿಸಿಕೊಂಡು ಹೋಗೋಣ. ಹಾಗಿದ್ರೆ ನಾವು ಇಷ್ಟು ಘಟಕಗಳನ್ನು ಸಂಪರ್ಕ ಮಾಡಿ, ಇಷ್ಟು ಮಧ್ಯದಲ್ಲಿ ದಾನಿಗಳನ್ನು ಸಂಪರ್ಕ ಮಾಡಿ, ಆ ದಾನಿಗಳ ಮಾತುಗಳನ್ನು ಕೇಳುತ್ತಾ, ಈ ಕಲಾವಿದರುಗಳ ಮಾತನ್ನು ಕೇಳುತ್ತಾ, ಅದರ ಹಿಂದೆ ನನ್ನ ಅಭಿಮಾನಿ ಬಂಧುಗಳು ಈಗ ಇವರು ಹೇಳಿದ ಹಾಗೆ ಆ ಪುಣ್ಯ ಪುರುಷರ ಜೊತೆ ನನ್ನನ್ನು ಹೋಲಿಕೆ ಮಾಡ್ತಾರೆ. ಆದ್ರೂ ಕೂಡ ನಾನು ಭಾಗವತಿಗೆಯನ್ನು ಕೊಡ್ಬೇಕು. ಇದೆಲ್ಲವನ್ನು ನಾನು ನಿಭಾಯಿಸಿಕೊಂಡು ನಿಮ್ಮ ಜೊತೆ ಬರಬೇಕು. ಹಾಗಿರುವಾಗ ಸ್ವಲ್ಪ ಆಚೆ ಈಚೆ ಕೆಲವು ಕಡೆ ನನಗೆ ಬಾರದೆ ಬರುವ ಹಾಗೆ ಸಾಧ್ಯ ಆಗ್ಲಿಲ್ಲ. ಇಂಥ ಕೆಲವು ಕಾರ್ಯಕ್ರಮಗಳು ನನಗೆ ಇರಬಹುದು, ಆದ್ರೆ ಉದ್ದೇಶಪೂರ್ವಕವಾಗಿ ಅಲ್ಲ. ಇವತ್ತು ಕೂಡ ನಾನೊಂದು ಅರ್ಧ ಮುಕ್ಕಾಲು ಗಂಟೆ ಇಂಥ ಪುಣ್ಯ ಪುರುಷರ ಕಾರ್ಯಕ್ರಮಕ್ಕೆ ಕೂಡ ಅವರು ಹೇಳಿದ ಸಮಯಕ್ಕೆ ನನಗೆ ಬರಲಿಕ್ಕೆ ಆಗಿಲ್ಲ. ಇವತ್ತು ಒಂದು ನಮ್ಮ ಪಟ್ಲ ಫೌಂಡೇಶನ್ನ ಮನೆಗೆ, ಒಂದು ಬಡ ಕಲಾವಿದರ ಮನೆಗೆ ಕಿನ್ನಿಗೋಳಿಯ ಸಮೀಪ ಒಂದು ಭೂಮಿ ಪೂಜೆ, ಬೆಳಿಗ್ಗೆ ಮಧ್ಯಾಹ್ನದವರೆಗೆ ಅಲ್ಲಿದ್ದೀವಿ. ಆ ಭೂಮಿ ಪೂಜೆಯನ್ನು ನೆರವೇರಿಸಿ ಬೇರೆ 2-3 ಮದುವೆ ಕಾರ್ಯಕ್ರಮ ಮುಗಿಸಿ ನಾನು ಈ ಕಡೆ ಬರಬೇಕಾಯ್ತು. ಇಂಥದ್ದೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತಾ ಇದೆಯಲ್ರಿ, ಎಲ್ರಿಗೂ ಇದ್ದದ್ದೇ, ಈ ವೇದಿಕೆಯಲ್ಲೆಲ್ಲ ಹೇಳುವಂತಹ ವಿಚಾರಗಳಲ್ಲ. ಆದ್ರೆ ಇದು ನನ್ನ ಕುಟುಂಬದ ವಿಚಾರ ಅಲ್ಲ, ನನ್ನ ಬಿಸ್ನೆಸ್ನ ವಿಚಾರ ಅಲ್ಲ. ನಾವು ಸಮಾಜಮುಖಿಯಾಗಿ ಕೆಲಸ ಮಾಡುವಾಗ ಇಂಥದ್ದೆಲ್ಲ ಮಾಡ್ಬೇಕಾಗುತ್ತೆ, ಎಲ್ಲರೂ ಇದಕ್ಕೆ ಸಹಕರಿಸಬೇಕಾಗುತ್ತೆ. ಅನೇಕ ವಿಚಾರಗಳನ್ನು ನಾನು ಹೇಳಬೇಕಾಗುತ್ತೆ, ಇದು ಹೇಳುವ ಹೊತ್ತಿ ಅಲ್ಲ. ಎಷ್ಟೋ ಕೋಟಿ ರೂಪಾಯಿ ಬಂಧುಗಳ ಹೆಸರುಗಳನ್ನು ಹೇಳಿದ್ರೆ ನಮ್ಮ ಫೌಂಡೇಶನ್ಗೆ ದಾನ ನೀಡಿದ ಅನೇಕ ಬಂಧುಗಳು ತಾವುಗಳು ಕೂಡ ಇದ್ದೀರಿ, ಇಲ್ಲಿ ವೇದಿಕೆಯಲ್ಲಿ ಮುಂಭಾಗದಲ್ಲಿ ಕೂಡ ಇದ್ದಾರೆ. ಅವರೆಲ್ಲರೂ ಎಲ್ಲ ಕಲಾವಿದರ ಮೇಲೆ ಅಭಿಮಾನ ಇರ್ತದೆ, ಆದರೆ ಪ್ರೀತಿ ವಿಶ್ವಾಸ ಗಳಿಸುವುದು ಅಷ್ಟು ಸುಲಭದ ಮಾತಲ್ಲ. ಆ ಪ್ರೀತಿ ಮತ್ತೆ ವಿಶ್ವಾಸ, ಅಭಿಮಾನಕ್ಕಿಂತಲೂ ಪ್ರೀತಿ ಮತ್ತೆ ವಿಶ್ವಾಸ ನನ್ನಲ್ಲಿ ಇದ್ದ ಕಾರಣ, ನನ್ನ ಬಂಧುಗಳಿಗೆ ಇದ್ದ ಕಾರಣ ಈ ಫೌಂಡೇಶನ್ ಇಷ್ಟು ಬೆಳೀಲಿಕ್ಕೆ ಸಾಧ್ಯತೆ ಆಯಿತು. ನೋಡಿ, ಇಂತಹ ಹಿರಿಯ ವ್ಯಕ್ತಿಗಳು ಈ ಘಟಕಗಳ ಮೂಲಕ ಯಾಕೆ ಇಷ್ಟು ಕೆಲಸ ಮಾಡಬೇಕು ಹೇಳಿ? ಯಾರಿಗೋಸ್ಕರ ಮಾಡಬೇಕು? ಸತೀಶ್ ಅಣ್ಣ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದರ ಜೊತೆ ನಾವು ಕೈ ಜೋಡಿಸಬೇಕೆನ್ನುವ ನಿಟ್ಟಿನಲ್ಲಿ ಎಲ್ಲವನ್ನು ಬಿಟ್ಟು ನಮ್ಮ ಜೊತೆ ತೊಡಗಿಸಿಕೊಳ್ತಾ ಇದ್ದಾರೆ. ಕೆಲವು ಮಾತುಗಳನ್ನು ಕೇಳಬೇಕಾಗುತ್ತೆ. ನಾವೀಗ ಮನೆ ಕಟ್ಟಲಿಕ್ಕೆ, ಈಗ ತಿಮ್ಮಪ್ಪಣ್ಣ ಹೇಳಿದ್ರು ಅದನ್ನು, ಸುಮಾರು 58 ಮನೆಗಳಿಗೆ ಭೂಮಿ ಪೂಜೆ ಮಾಡಿದ್ವಿ. 58 ಮನೆಗಳಿಗೆ, ಅದರಲ್ಲಿ 33 ಮನೆಗಳನ್ನು ನಾವೀಗಾಗಲೇ ಕಲಾವಿದರಿಗೆ ಹಸ್ತಾಂತರ ಮಾಡಿ ಆಗಿದೆ. ಇದು ತೆಂಕು ಬಡಗು ಎನ್ನುವ ಭೇದ ಇಲ್ಲದೆ ಪ್ರತಿ ಕಡೆ ಕೂಡ. ಅದರಲ್ಲಿ ನಾವು ಒಂದು ನಿಬಂಧನೆಗಳನ್ನು ಇಟ್ಟಿದ್ದೇವೆ ಫೌಂಡೇಶನ್ ಮೂಲಕ. ಕೆಲವು ಕಲಾವಿದರುಗಳನ್ನು ನೋಡಿ ಅವರು ಹೇಗೆ ಎಷ್ಟು ವರ್ಷ ತಿರುಗಾಟ, ಅಥವಾ ಅವರಿಗೆ ಇನ್ನೂ ಅದಕ್ಕೆ ಹಣ ಹೊಂದಿಸಲಿಕ್ಕೆ ಸಾಧ್ಯವೋ, ಸಾಧ್ಯ ಇದ್ರೆ ಅವರಿಗೆ ಒಂದು ಸ್ವಲ್ಪ ಕಡಿಮೆ, ಎಷ್ಟು ವೆಚ್ಚ ಮೊತ್ತ ಅವರಿಗೆ ಕೊಡಬಹುದು ಎನ್ನುವುದನ್ನು ನಾವು ತೀರ್ಮಾನ ಮಾಡ್ತೇವೆ. ಘಟಕದವರ ಜೊತೆ ಸಂಪರ್ಕ ಮಾಡಿ ಒಂದು ಸುಮಾರು 2 ಲಕ್ಷದಿಂದ 5 ಲಕ್ಷದವರೆಗೆ ಒಂದು ಮನೆಗೆ ನಾವು ಧನ ಸಹಾಯ ನಮ್ಮ ಫೌಂಡೇಶನ್ ವತಿಯಿಂದ ನೀಡ್ತೇವೆ. ಕೆಲವು ಕಲಾವಿದರಿಗೆ ಕಡಿಮೆ, ಅವರಿಗೆ ನನಗೆ ಯಾಕೆ ಕಡಿಮೆ ಕೊಟ್ಟದ್ದು, ಅವರಿಗೆ ಯಾಕೆ ಜಾಸ್ತಿ ಕೊಟ್ಟದ್ದು, ನಾನು ದುಡ್ಡು ತಗೊಳ್ಳೋದಿಲ್ಲ, ಇಂತಹ ಮಾತುಗಳನ್ನು ನಾವು ಕೇಳಬೇಕಾಗುತ್ತೆ. ಯಾರಿಗೂ ನಾವು ಒತ್ತಾಯ ಮಾಡಲ್ಲ ದುಡ್ಡು ತಗೊಳ್ಳಿ ಅಂತ, ಯಾರಿಗೂ ಒತ್ತಾಯ ಮಾಡಿ ಕೊಡಲ್ಲ. ನಾವು ರಾತ್ರಿ ಹಗಲು ಕಷ್ಟಪಟ್ಟು ಯಾರಲ್ಲೂ ಬೇಡಿ ಕಾಡಿ ಬೇಡಿ, ನಾನು ಯಾರಿಗೋಸ್ಕರ ಬೇಡ್ತಿದ್ದೇನೆ? ನನಗೋಸ್ಕರ ಬೇಡ್ತಾ ಇಲ್ಲ, ನಮ್ಮ ಕಲಾವಿದರಿಗೋಸ್ಕರ ಬೇಡ್ತಾ ಇದ್ದೇನೆ. ಕೆಲವು ಕಲಾವಿದರುಗಳನ್ನು ನೋಡುವಾಗ ಅದು ಬೇಸರ ಆಗುತ್ತೆ. 1 ರೂಪಾಯಿ ನಮ್ಮ ಫೌಂಡೇಶನ್ ನಿಂದ ಸಿಕ್ಕಿದ್ರು ಕೂಡ ಅದು ಆ ಕಟೀಲು ತಾಯಿ ಭ್ರಮರಾಂಬೆಯ ಹಾಗೂ ಈ ಸುಬ್ರಹ್ಮಣ್ಯನ ಪ್ರಸಾದ. ಅದಕ್ಕೆ ಅಷ್ಟೇ ಕಷ್ಟ ಇದೆ ಬಂಧುಗಳೇ, ನಿಮ್ಗೆ ಗೊತ್ತಿದೆ. ಆದ ಕಾರಣ ದಯವಿಟ್ಟು ನನ್ನ ಕಲಾವಿದರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅಂತ ಮಾತುಗಳನ್ನು ನನಗೆ ಹೇಳಿ ನಾನು ಸಹಿಸ್ತೇನೆ. ನಮ್ಮ ಘಟಕದ ಬಂಧುಗಳಿಗೆ ಅಥವಾ ನಮ್ಮ ಈ ಯಾರ ಫೌಂಡೇಶನ್ ಜೊತೆ ಕೆಲಸ ಮಾಡ್ತಾರೆ ಅವರಿಗೆ ದಯವಿಟ್ಟು ಹೇಳಬೇಡಿ. ನಾನು ನಿಮ್ಮ ಹಾಗೆ ನಾನು ಕೂಡ ಕಲಾವಿದ. ನಾನು ನೀವು ಏನ್ ಮಾತು ಹೇಳಿದ್ರು ನಾನು ಸಹಿಸುವಂತ ಶಕ್ತಿ ನನಗೆ ದೇವಿ ಕೊಟ್ಟಿದ್ದಾಳೆ, ನಾನು ಸಹಿಸ್ತೇನೆ. 2.5 ಲಕ್ಷ ರೂಪಾಯಿ ಒಬ್ಬ ಕಲಾವಿದರಿಗೆ ಒಂದು ಮನೆ ಕಟ್ಟಲಿಕ್ಕೆ ಕೊಟ್ಟರು ಕೂಡ ಅದು ನನಗೆ ಕಡಿಮೆ ಆಯಿತು, ರಿಟರ್ನ್ ತಗೊಳ್ಳಿ ಅಂತೇಳಿ ಇವರಲ್ಲಿ ಹೇಳಿದ ಕಲಾವಿದರುಗಳಿದ್ದಾರೆ. ಇದು ಸರಿ ಅಂತ ನೀವು ತೀರ್ಮಾನ ಮಾಡಿ. ಆದ ಕಾರಣ ದಯವಿಟ್ಟು ಅಂತ ಮಾತುಗಳನ್ನು ಆಡಬೇಡಿ, ನಮ್ಮ ಘಟಕದವರಿಗೆ ಅಂತ ಮಾತುಗಳನ್ನು ಹೇಳಬೇಡಿ. ನಾವು ವರ್ಷ ಇಡೀ ಘಟಕ, ನಾವು ಫೌಂಡೇಶನ್ ಸ್ಥಾಪನೆ ಮಾಡಿ 10 ವರ್ಷ ಆಯ್ತು ಈ ವರ್ಷಕ್ಕೆ. ನಾನು ಬೇಸಿಗೆ ಕಾಲ, ಮಳೆಗಾಲದಲ್ಲಿ ಅಮೆರಿಕದಾದ್ಯಂತ ಹೋಗಿ ಫೌಂಡೇಶನ್ನ ಕೆಲಸಗಳ ಕಾಲದಲ್ಲಿ ಈ ಏನಾದರೂ ಹಣ ಸಂಗ್ರಹ ಮಾಡಿ ವಾರ್ಷಿಕವಾಗಿ 2ರಿಂದ 2.5 ಕೋಟಿ ರೂಪಾಯಿ ನಮ್ಮ ಕಲಾವಿದ ಬಂಧುಗಳಿಗೆ ನಮ್ಮ ಫೌಂಡೇಶನ್ ಇಂದ ನೀಡ್ತಿದ್ದೇವೆ ಅಂತ ಹೇಳಿದರೆ ಇದರ ಹಿಂದೆ ಎಷ್ಟು ಕೆಲಸ ಇರ್ಬೋದು ಎಂಬುದನ್ನು ನೀವು ಯೋಚನೆ ಮಾಡಿ.
ಆದ ಕಾರಣ ದಯವಿಟ್ಟು ನನ್ನ ಮಾತುಗಳು ಯಾರಿಗಾದರೂ ಪಥ್ಯ ಆಗದಿದ್ದರೆ ಕ್ಷಮಿಸಿ. ಇದು ಉದ್ದಟತನದ ಮಾತಲ್ಲ. ನಾನು ನಿಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಮಾಡ್ತೇನೆ. ನಮ್ಮ ಘಟಕದ ನಿಸ್ವಾರ್ಥವಾಗಿ ಘಟಕದಲ್ಲಿ ಕೆಲಸ ಮಾಡುವಂತ ಬಂಧುಗಳಿಗೆ ಯಾವ ಕಲಾವಿದನು ನೋವು ಕೊಡಬೇಡಿ. ನಿಮಗೆ ಇಷ್ಟ ಇಲ್ಲ ಎಂಬುದಾಗಿದ್ರೆ ದಯವಿಟ್ಟು ನಾವು ಮೊದಲೇ ನಿಮಗೆ ಇಂತಿಷ್ಟು ಕೊಡ್ತೇವೆ ಎಂಬುದಾಗಿ ನಿಗದಿ ಮಾಡಿಯೇ ಮಾಡ್ತಾರೆ.
ರೆಕಾರ್ಡ್ ಆಗ್ತೈತಾ?
ಘಟಕದವರು ಹೇಳ್ತಾರೆ ನಿಮಗೆ ಇಷ್ಟು ಮೊತ್ತ ನಿಮಗೆ ಕೊಡ್ತೇವೆ ಅಂತ. ಇವತ್ತು ನಮ್ಮ ಅಜ್ರಿ ಗೋಪಾಲ ಗಾಣಿಗರು ಇವತ್ತು ಬಂದಿದ್ರು, ಹೌದಲ್ವಾ? ನಮ್ಮ ಹಿರಿಯ ಕಲಾವಿದರು ನಿಮಗೆಲ್ರಿಗೂ ಗೊತ್ತಿದೆ. ಮಂದಾರ್ತಿ ಮೇಳದ ಹಿರಿಯ ಕಲಾವಿದರು ಎಷ್ಟು ವರ್ಷ ತಿರುಗಾಟ ಮಾಡಿದ್ದಂತ ನಾನು ಇಲ್ಲಿ ಹೇಳ್ಬೇಕಾಗಿಲ್ಲ. ಅವರ ಬಗ್ಗೆ ಅವರ ಪರಿಚಯವನ್ನು ನಾನು ಮಾಡಬೇಕಾಗಿಲ್ಲ. ಆದ್ರೂ ನನಗೊಂದು ಮನೆ ಆಗ್ಬೇಕು ಎಂಬುದಾಗಿ ನಮ್ಮ ಘಟಕದ ಮೂಲಕ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇವತ್ತು ನಾವು ನಮ್ಮ ಫೌಂಡೇಶನ್ ವತಿಯಿಂದ 5 ಲಕ್ಷ ರೂಪಾಯಿಯ ಮೊತ್ತವನ್ನು ಗೋಪಾಲ್ ಗಾಣಿಗರಿಗೆ ನಾವು ಘೋಷಣೆ ಮಾಡಿದ್ವಿ. ಇದೆಲ್ಲ ನಮ್ಮ ಪುಣ್ಯ ಅಂತ. ಅಂತ ಕಲಾವಿದರಿಗೆಲ್ಲ ಅಷ್ಟು ಸಹಾಯ ಮಾಡುವಂತ ಯೋಗ ತಾಯಿ ಮಂದಾರ್ತಿ ಅಮ್ಮ ನಮ್ಗೆ ಕೊಟ್ಟಿದ್ದಾರೆ. ಆದ ಕಾರಣ ನಾವೆಲ್ಲರೂ ಸೇರಿ ಅಂತ ಕೆಲಸ ಕಾರ್ಯಗಳನ್ನು ಮಾಡೋಣ. ನಮ್ಮ ಘಟಕದವರು ನಿಸ್ವಾರ್ಥವಾಗಿ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮಗೆ ಬಲವಾಗಿ ನಿಂತಿದ್ದಾರೆ. ಪ್ರತಿ ವರ್ಷ ಇದು yakshagana ಕಲಾವಿದರು ಮಾತ್ರ ಅಲ್ಲ, ನಾಟಕ, ರಂಗಭೂಮಿ, ಕಂಬಳದ ಕ್ಷೇತ್ರ, ದೈವಾರಾಧನೆಯ ವಾದ್ಯ ಊದುವವರಿಗೆ ಕೂಡ ದೈವಾರಾಧನೆಯ ಆ ಇದರಲ್ಲಿ ಬರುತ್ತೆ, ಅವರಿಗೆ ಕೂಡ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸುಮಾರು 4,000 ಮಂದಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಫ್ರೀಯಾಗಿ ನಮ್ಮ ಫೌಂಡೇಶನ್ ಮಾಡ್ತಾ ಇದೆ. ಸುಮಾರು 8,000 ರಿಂದ 10,000 ವಿದ್ಯಾರ್ಥಿಗಳು ಶಿವಮೊಗ್ಗ ಜಿಲ್ಲೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಯಾದ್ಯಂತ ಸರ್ಕಾರಿ ಶಾಲೆಯ ಸುಮಾರು 10,000 ವಿದ್ಯಾರ್ಥಿಗಳು ಯಕ್ಷ ಶಿಕ್ಷಣ ಉಚಿತವಾಗಿ ನಮ್ಮ ಫೌಂಡೇಶನ್ ಅಂಡರಲ್ಲಿ ಪಡೆಯುತ್ತಾ ಇದ್ದಾರೆ. ಜರ್ಮನಿಯಲ್ಲಿ ಯುರೋಪ್ ಘಟಕ ಆಗಿದೆ. ಜರ್ಮನಿಯಲ್ಲಿ ಒಂದು 130 ಯುರೋಪ್ ಇಡೀ ಘಟಕದ ತಂಡ ಬಡಗುತಿಟ್ಟಿನ ನಾಟ್ಯಾಭ್ಯಾಸವನ್ನು ಕಲಿತು ಮೊನ್ನೆ ಬೇರೆ ಒಂದು ಆ ದೇಶದ ಹೆಸರು ನನಗೆ ಬರಲ್ಲ ಅಂತ ಒಂದು ಎಂತ ಒಂದು ಬರ್ಗ್ ಅಂತ ಹೇಳಿ ಬರುತ್ತೆ. ಅಲ್ಲಿ ನಮ್ಮ ಫೌಂಡೇಶನ್ನ ಘಟಕ ಜೋಹಾನ್ಸ್ಬರ್ಗ್ ಫೌಂಡೇಶನ್ ಜರ್ಮನಿ ಫೌಂಡೇಶನ್ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಜರ್ಮನಿ ಯುರೋಪ್ ಘಟಕದ ವತಿಯಿಂದ ಆ ಮಕ್ಕಳಿಂದ ಅಲ್ಲಿನ yakshagana ನಡೆದಿದೆ. ಇದರಲ್ಲಿ ತಿಟ್ಟಿನ ಭೇದ ಇಲ್ಲ. ನಾನು ತೆಂಕುತಿಟ್ಟಿನ ಕಲಾವಿದರು, ಸದಾಶಿವ ಅಮೀನ್ರು, ಬಡಗುತಿಟ್ಟಿನ ಕಲಾವಿದರು ಎಂಬ ಭೇದ ಇಲ್ಲ. ನಾವೆಲ್ಲರಿಗೂ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮಿಂದ ಆದಷ್ಟು ಕೆಲಸ ಭಗವಂತನ ಪಾದಕ್ಕೆ ಸಮರ್ಪಣೆ ಎಂಬುದಾಗಿ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಬೇಕು. ನೀವಿದ್ರೆ ನಾವಿರ್ತೇವೆ. ಎಲ್ಲ yakshagana ಕಲಾವಿದರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ. ಎಲ್ಲ ಹಿರಿಯ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ನಮ್ಮ ವಿಠಲ ಶೆಟ್ಟರ ಇಡೀ ಕುಟುಂಬದ ಇಂತಹ ಒಂದು ದೊಡ್ಡ ವೇದಿಕೆ ನೋಡಿ, ಎಷ್ಟು ದೊಡ್ಡ ಮನಸ್ಸು yakshagana ಕಲಾ.